ಓಂ ಶಾಂತಿ. ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇಂದಿನ ಮುರಳಿಯ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮಗೆ ಸತ್ಯವಾದ ಸ್ವತಂತ್ರತೆಯನ್ನು ಕೊಡಲು, ಯಮದೂತರ ಶಿಕ್ಷೆಗಳಿಂದ ಮುಕ್ತರನ್ನಾಗಿ ಮಾಡಲು, ರಾವಣನ ಪರತಂತ್ರತೆಯಿಂದ ಬಿಡಿಸಲು. ಪ್ರಶ್ನೆ: ತಂದೆ ಮತ್ತು ತಾವು ಮಕ್ಕಳ ತಿಳುವಳಿಕೆಯಲ್ಲಿ ಮುಖ್ಯ ಅಂತರ ಯಾವುದಿದೆ? ಉತ್ತರ: ತಂದೆ ಯಾವಾಗ ತಿಳಿಸುತ್ತಾರೆ ಆಗ ಮಧುರ ಮಕ್ಕಳೇ ಎಂದು ಸಂಬೋಧಿಸುತ್ತಾ ತಿಳಿಸುತ್ತಾರೆ. ಇದರಿಂದ ತಂದೆಯ ಮಾತಿನ ಬಾಣ ನಾಟುವುದು. ತಾವು ಮಕ್ಕಳು ಪರಸ್ಪರದಲ್ಲಿ ಸಹೋದರರಿಗೆ ತಿಳಿಸುತ್ತೀರಾ, ಮಧುರ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ತಂದೆ ಹಿರಿಯರಾಗಿದ್ದಾರೆ, ದೊಡ್ಡವರಾಗಿದ್ದಾರೆ, ಆದ್ದರಿಂದ ಅವರ ಮಾತಿನ ಪ್ರಭಾವ ಬೀಳುವುದು. ಅವರು ಮಕ್ಕಳಿಗೆ ರಿಯಲೈಸ್ ಮಾಡಿಸ್ತಾರೆ, ಮಕ್ಕಳೇ ತಮಗೆ ನಾಚಿಕೆ ಆಗುವುದಿಲ್ಲವೇ? ತಾವು ಪತಿತರಾಗಿದ್ದೀರಾ, ಈಗ ಪಾವನರಾಗಿರಿ. ಓಂ ಶಾಂತಿ. ಬೇಹದ್ದಿನ ಆತ್ಮಿಕ ತಂದೆ ಬೇಹದ್ದಿನ ಆತ್ಮಿಕ ಮಕ್ಕಳಿಗೆ ಕುಳಿತು ತಿಳಿಸುತ್ತಿದ್ದಾರೆ. ಈಗ ಇದನ್ನು ಬೇಹದ್ದಿನ ತಂದೆ ಮತ್ತು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಬೇರೆ ಯಾರೂ ಸಹ ಬೇಹದ್ದಿನ ತಂದೆಯನ್ನು ತಿಳಿದುಕೊಂಡಿಲ್ಲ. ಬೇಹದ್ದಿನ ಮಕ್ಕಳು ಸಹ ತಮ್ಮನ್ನು ತಾವು ಬೇಹದ್ದಿನ ಮಕ್ಕಳು ಎಂದು ತಿಳಿದುಕೊಳ್ಳುವುದಿಲ್ಲ. ಬ್ರಹ್ಮರವರ ಮುಖವಂಶಾವಳಿಯರೇ ತಿಳಿದುಕೊಳ್ಳುತ್ತೀರಾ ಮತ್ತು ಒಪ್ಪಿಕೊಳ್ಳುತ್ತೀರಾ. ಬೇರೆ ಯಾರೂ ಸಹ ಇದನ್ನು ಒಪ್ಪಿಕೊಳ್ಳುವುದಿಲ್ಲ. ಬ್ರಹ್ಮರವರು ಸಹ ಅವಶ್ಯವಾಗಿ ಬೇಕಾಗಿದ್ದಾರೆ. ಅವರಿಗೆ ಆದಿದೇವ ಎಂದು ಹೇಳಲಾಗುವುದು. ಯಾರಲ್ಲಿ ಶಿವತಂದೆಯ ಪ್ರವೇಶವಾಗುವುದು ಅವರಿಗೆ ಆದಿದೇವ ಎಂದು ಹೇಳಲಾಗುವುದು. ತಂದೆ ಬಂದು ಏನು ಮಾಡುತ್ತಾರೆ? ತಂದೆ ಹೇಳುತ್ತಾರೆ, ಪಾವನರಾಗಬೇಕು. ತಂದೆಯ ಶ್ರೀಮತವಾಗಿದೆ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ತಾವು ಮಕ್ಕಳಿಗೆ ಆತ್ಮನ ಪರಿಚಯವೂ ಕೊಡಲಾಗಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸ ಮಾಡುತ್ತದೆ. ತಂದೆಯೇ ತಿಳಿಸುತ್ತಾರೆ, ಆತ್ಮ ಅವಿನಾಶಿಯಾಗಿದೆ, ಇದರ ಸಿಂಹಾಸನ ಈ ವಿನಾಶಿ ಶರೀರವಾಗಿದೆ. ಈ ಮಾತುಗಳನ್ನು ತಾವು ತಿಳಿದುಕೊಂಡಿದ್ದೀರಾ. ನಾವೆಲ್ಲರೂ ಆತ್ಮರು ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ, ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಈಶ್ವರ ಸರ್ವವ್ಯಾಪಿ ಎಂದು ಹೇಳುವುದು ತಪ್ಪಾಗಿದೆ. ತಾವು ಒಳ್ಳೆಯ ರೀತಿ ತಿಳಿಸುತ್ತೀರಾ. ಪ್ರತಿಯೊಬ್ಬರಲ್ಲಿ ಪಂಚವಿಕಾರಗಳ ಪ್ರವೇಶತೆ ಇದೆ ಅಂದಾಗ ಕೆಲವರು ತಿಳಿದುಕೊಳ್ಳುತ್ತಾರೆ ಇವರು ಕರೆಕ್ಟ್ ಹೇಳುತ್ತಿದ್ದಾರೆಂದು. ನಾವು ಸಹೋದರ ಸಹೋದರರಾಗಿದ್ದೇವೆ ಅಂದಾಗ ಅವಶ್ಯವಾಗಿ ತಂದೆಯಿಂದ ಆಸ್ತಿ ಸಿಗಬೇಕಾಗಿದೆ. ಆದರೆ ಇಲ್ಲಿಂದ ಹೊರಗೆ ಹೋದ ನಂತರ ಮಾಯೆಯ ಬಿರುಗಾಳಿಗಳಲ್ಲಿ ಹೊರಟು ಹೋಗುತ್ತಾರೆ. ಕೆಲವರಷ್ಟೇ ಅಪರೂಪವಾಗಿ ಈ ಜ್ಞಾನದಲ್ಲಿ ನಿಲ್ಲುತ್ತಾರೆ. ಎಲ್ಲ ಸ್ಥಾನಗಳಲ್ಲಿ ಈ ಸ್ಥಿತಿ ಆಗುವುದು. ಕೆಲವರು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಆಗ ಜಾಸ್ತಿ ತಿಳಿದುಕೊಳ್ಳುವ ಪ್ರಯತ್ನವೂ ಮಾಡುತ್ತಾರೆ. ಈಗ ತಾವು ಎಲ್ಲರಿಗೂ ತಿಳಿಸಬಹುದು. ಒಂದು ವೇಳೆ ಯಾರಿಗಾದರೂ ಜಾಸ್ತಿ ಅಟೆನ್ಷನ್ ಕೊಡಲಿಲ್ಲವೆಂದರೆ ಹೇಳುತ್ತಾರೆ, ಇವರು ಹಳೆಯ ಭಕ್ತರೇ ಅಲ್ಲ. ಅಂದರೆ ಯಾರಾದರೂ ಜ್ಞಾನ ತಿಳ್ಕೊಳಕ್ ಬರ್ತಾರೆ, ಅವ್ರ ಗಮನ ಇಲ್ಲ ಅಂದರೆ ತಿಳ್ಕೊಳ್ಳಾಗತ್ತೆ, ಇವರು ಹಳೆಯ ಭಕ್ತರು ಅಲ್ಲ ಎಂದು. ಈ ಮಾತುಗಳನ್ನಂತೂ ತಿಳಿದುಕೊಳ್ಳುವಂತಹವರೇ ತಿಳಿದುಕೊಳ್ಳುತ್ತಾರೆ. ಕೆಲವರು ತಿಳಿದುಕೊಳ್ಳುವುದಿಲ್ಲ, ಮತ್ತೆ ತಿಳಿಸಲು ಆಗುವುದಿಲ್ಲ. ನಿಮ್ಮ ಬಳಿಯೂ ಸಹ ನಂಬರ್ ವಾರಾಗಿದ್ದಾರೆ. ಕೆಲವರು ಒಳ್ಳೆಯ ವ್ಯಕ್ತಿಗಳಾಗಿರುತ್ತಾರೆ, ಅವರಿಗೆ ತಿಳಿಸಲು ಅಂತಹ ಒಳ್ಳೆಯವರನ್ನೇ ಕಳಿಸಲಾಗುವುದು, ಒಳ್ಳೆಯ ಮಕ್ಕಳೇ ಕೋರ್ಸು ಮಾಡಲಾಗುವುದು. ಬಹುಶಃ ಸ್ವಲ್ಪ ತಿಳ್ಕೊಳ್ಳಿ ಎಂದು. ಇದಂತೂ ತಿಳಿದುಕೊಂಡಿದ್ದೀರಾ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅಷ್ಟು ಬೇಗ ಬರುವುದಿಲ್ಲ. ಹಾ, ಒಪಿನಿಯನ್ ಕೊಡುತ್ತಾರೆ. ಇವರು ಬ್ರಹ್ಮಕುಮಾರ ಕುಮಾರಿಯರು ಹೇಳುವುದು ತುಂಬ ಚೆನ್ನಾಗಿದೆ, ಇವರು ತುಂಬ ಚೆನ್ನಾಗಿ ತಿಳುವಳಿಕೆ ಕೊಡುತ್ತಾರೆ, ಇವರ ಜ್ಞಾನ ಚೆನ್ನಾಗಿದೆ ಅಂತ ಹೇಳುತ್ತಾರೆ. ತಂದೆಯ ಪರಿಚಯವನ್ನು ಪೂರ್ತಿ ಕೊಡುತ್ತಾರೆ ಅಂತ ಹೇಳುತ್ತಾರೆ. ಆದರೆ ಸ್ವಯಂಗೆ ಪುರುಸತ್ತೆಲ್ಲಿದೆ ಅವರಿಗೆ? ತಾವು ಹೇಳುತ್ತೀರ, ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಈಗ ತಾವು ತಿಳಿದುಕೊಳ್ಳುತ್ತೀರಾ, ತಂದೆ ಡೈರೆಕ್ಟಾಗಿ ನಾವು ಆತ್ಮರ ಜೊತೆ ಮಾತನಾಡುತ್ತಿದ್ದಾರೆ. ಡೈರೆಕ್ಟಾಗಿ ಕೇಳುವುದರಿಂದ ಚೆನ್ನಾಗಿ ಬಾಣ ನೆಡುವುದು. ಅವರು ಬಿ ಕೆಸ್ ಮೂಲಕ ಕೇಳ್ತಾರೆ. ಇಲ್ಲಿ ಅಂದರೆ ಸೆಂಟರ್ಸಲ್ಲಿ ಬಿ ಕೆಸ್ ಮೂಲಕ, ಅಕ್ಕಂದಿರೋ ಅಣ್ಣಂದಿರ ಮೂಲಕ ಕೇಳಲಾಗುವುದು. ಆದರೆ ಇಲ್ಲಿ ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಡೈರೆಕ್ಟಾಗಿ ತಿಳಿಸ್ತಾರೆ ಮಧುಬನದಲ್ಲಿ. ಏ ಮಕ್ಕಳೇ, ನೀವು ತಂದೆ ಹೇಳುವುದನ್ನು ಒಪ್ಪುವುದಿಲ್ಲವೇ? ತಾವೆಲ್ಲರೂ ಬೇರೆ ಯಾರಿಗೂ ಈ ರೀತಿ ಹೇಳಲು ಸಾಧ್ಯವಿಲ್ಲ ಅಲ್ವಾ? ಅಂದರೆ ತಂದೆ ಹೇಳೋದು ಒಪ್ಪೋದಿಲ್ವಾ ಅಂತ ತಂದೆನೇ ಹೇಳುತ್ತಾರೆ. ಅಲ್ಲಂತೂ ತಂದೆ ಇರೋದಿಲ್ಲ. ಅಂದರೆ ಸೇವಾ ಕೇಂದ್ರಗಳಲ್ಲಿ ಅಥವಾ ಎಲ್ಲಿ ಮುರಳಿ ಓದ್ತೀವಿ ಅಥವಾ ಕೇಳುತ್ತೀವಿ, ಇಲ್ಲಿ ತಂದೆ ಕುಳಿತಿದ್ದಾರೆ, ತಂದೆ ಮಾತನಾಡುತ್ತಿದ್ದಾರೆ. ಮಕ್ಕಳೇ, ತಾವು ತಂದೆಯನ್ನ ಒಪ್ಪುವುದಿಲ್ಲವೇ? ಅಜ್ಞಾನ ಕಾಲದಲ್ಲಿಯೂ ಸಹ ತಂದೆಯ ತಿಳುವಳಿಕೆ ಸಹೋದರರ ತಿಳುವಳಿಕೆಯಲ್ಲಿ ವ್ಯತ್ಯಾಸವಿರುವುದು. ಸಹೋದರರು ಹೇಳಿದ್ರೆ ಅಷ್ಟು ಪ್ರಭಾವ ಬೀರುವುದಿಲ್ಲ, ಎಷ್ಟು ತಂದೆ ಹೇಳುವುದು ಪ್ರಭಾವ ಬೀಳುವುದು.
ತಂದೆ ಮತ್ತೆಯೂ ಸಹ ಹಿರಿಯರು ಅಲ್ವಾ ಅಂದಾಗ ಭಯ ಇರತ್ತೆ. ತಮಗೂ ತಂದೆ ತಿಳಿಸುತ್ತಾರೆ, ನೀವು ನಾನು ತಂದೆಯನ್ನು ನೆನಪು ಮಾಡಿರಿ, ನಿಮಗೆ ನಾಚಿಕೆ ಆಗಲ್ವಾ? ಗಳಿಗೆ ಗಳಿಗೆಗೂ ನನ್ನನ್ನು ಮರೆಯುತ್ತೀರಾ? ತಂದೆ ಡೈರೆಕ್ಟಾಗಿ ಹೇಳುತ್ತಾರೆ ಅಂದಾಗ ಆ ಪ್ರಭಾವ ಬೀಳುವುದು. ಅರೇ, ತಂದೆ ಹೇಳುವುದನ್ನು ತಾವು ಒಪ್ಪುವುದಿಲ್ಲವೇ? ಬೇಹದ್ದಿನ ತಂದೆ ಹೇಳುತ್ತಾರೆ, ಈ ಒಂದು ಜನ್ಮ ನಿರ್ವಿಕಾರಿಗಳಾದಾಗ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿರ್ವಿಕಾರಿಗಳಾಗಿ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಇದನ್ನು ಒಪ್ಪುವುದಿಲ್ಲವೇ ತಾವು? ತಂದೆ ಹೇಳುವಂತಹ ಬಾಣ ಪವರ್ಫುಲ್ ಆಗಿ ನೆಡ ನಾಟುತ್ತೆ. ವ್ಯತ್ಯಾಸ ಅಂತೂ ಇರುತ್ತೆ. ಈ ರೀತಿನೂ ಅಲ್ಲ, ಸದಾ ಹೊಸ ಹೊಸಬರ ಜೊತೆ ಬಾಬಾ ಮಿಲನ ಮಾಡ್ತಾರೆ ಅಂತ ಅಲ್ಲ. ಅವರು ಉಲ್ಟಾ ಸುಲ್ಟಾ ಪ್ರಶ್ನೆಗಳನ್ನ ಮಾಡ್ತಾರೆ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಏಕೆಂದರೆ ಇದಂತೂ ಬಿಲ್ಕುಲ್ ಹೊಸ ಮಾತಾಗಿದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಬರೆದಿದ್ದಾರೆ, ಅವರಂತೂ ತಿಳಿದುಕೊಳ್ಳುವುದಿಲ್ಲ. ಈಗ ಡ್ರಾಮಾನುಸಾರವಾಗಿ ತಮ್ಮ ಬುದ್ಧಿಯಲ್ಲಿ ಕುಳಿತಿದೆ ಈ ಜ್ಞಾನ. ತಾವು ಮಕ್ಕಳು ಓಡಿ ಓಡಿ ಬರುತ್ತೀರಾ ಬಾಬರವರ ಬಳಿ ಹೋಗಬೇಕು ಎಂದು ಡೈರೆಕ್ಟಾಗಿ ಮುರುಳಿ ಕೇಳುತ್ತೀರಾ. ಅಲ್ಲಂತೂ ಸಹೋದರಿಯರ ಮೂಲಕ ಅಥವಾ ಸಹೋದರರ ಮೂಲಕ ಮುರುಳಿ ಕೇಳುತ್ತೀರಾ. ಈಗ ಬಾಬಾರವರಿಂದ ಕೇಳುತ್ತೀರಾ. ಬಾಬಾ ಹೇಳುವುದರ ಪ್ರಭಾವ ಇರುತ್ತೆ. ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾ ಮಾತನಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ನಿಮಗೆ ನಾಚಿಕೆ ಆಗುವುದಿಲ್ಲವೇ? ತಂದೆಯನ್ನ ನೆನಪು ಮಾಡುವುದೇ ಇಲ್ಲ, ತಂದೆಯ ಜೊತೆ ನಿಮಗೆ ಪ್ರೀತಿಯೇ ಇಲ್ಲ, ಎಷ್ಟು ನೆನಪು ಮಾಡುತ್ತೀರಾ? ಬಾಬಾ ಒಂದು ಗಂಟೆ ನೆನಪು ಮಾಡ್ತೀವಿ ಅಂತ ಹೇಳುತ್ತೀರಾ. ಅರೆ, ನಿರಂತರ ನೆನಪು ಮಾಡಿದಾಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಜನ್ಮ ಜನ್ಮಾಂತರಗಳ ಪಾಪದ ಹೊರೆ ತಲೆಯ ಮೇಲೆ ಇದೆ. ತಂದೆ ಸನ್ಮುಖದಲ್ಲಿ ತಿಳಿಸುತ್ತಾರೆ, ನೀವು ತಂದೆಗೆ ಎಷ್ಟು ನಿಂದನೆ ಮಾಡಿದ್ದೀರಾ, ನಿಮ್ಮ ಮೇಲಂತೂ ಕೇಸ್ ಹಾಕಬೇಕು. ಪತ್ರಿಕೆಗಳಲ್ಲಿ ಯಾರ ಮೇಲಾದರೂ ನಿಂದನೆ ಮಾಡಿದರೆ, ನಿಂದನೆಯ ಮಾತುಗಳನ್ನು ಬರೆದಿದ್ರೆ ಅವ್ರ ಮೇಲೆ ಕೇಸ್ ಮಾಡ್ತಾರೆ ಅಲ್ವಾ? ಈಗ ತಂದೆ ಸ್ಮೃತಿ ಕೊಡಿಸುತ್ತಿದ್ದಾರೆ, ನೀವು ಏನೇನೆಲ್ಲ ಮಾಡಿದ್ದೀರಾ. ತಂದೆ ತಿಳಿಸುತ್ತಾರೆ, ಡ್ರಾಮಾನುಸಾರವಾಗಿ ರಾವಣನ ಸಂಘದಲ್ಲಿ ಇದೆಲ್ಲ ಆಗಿದೆ. ಈಗ ಭಕ್ತಿ ಮಾರ್ಗ ಪೂರ್ಣವಾಗಿದೆ, ಕಳೆದು ಹೋಗಿದೆ. ಮಧ್ಯದಲ್ಲಿ ಯಾರು ತಡೆಯುವವರು ಇರುವುದಿಲ್ಲ. ದಿನ ಪ್ರತಿದಿನ ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನ ಬುದ್ಧಿ ಉಳ್ಳವರು ಬುದ್ಧುಗಳಾಗಿದ್ದೀರಾ. ಯಾರ ಪೂಜೆ ಮಾಡುತ್ತೀರಾ ಅವರನ್ನೇ ಕಲ್ಲಲ್ಲಿ ಮುಳ್ಳಲ್ಲಿ ಇದ್ದಾರೆಂದು ಹೇಳುತ್ತಾ ಬಂದಿರಿ. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ಬುದ್ಧಿಹೀನತೆ ಎಂದು. ಬೇಹದ್ದಿನ ಮಕ್ಕಳಿಗೆ ಬೇಹದ್ದಿನ ಬುದ್ಧಿಹೀನತೆ. ಒಂದು ಕಡೆ ಶಿವತಂದೆಯ ಪೂಜೆ ಮಾಡುತ್ತಾರೆ, ಮತ್ತೊಂದು ಕಡೆ ಅದೇ ತಂದೆಯನ್ನ ಸರ್ವವ್ಯಾಪಿ ಅಂತ ಹೇಳುತ್ತಾರೆ.
ಈಗ ತಮಗೆ ಸ್ಮೃತಿ ಬಂದಿದೆ, ಇಷ್ಟು ಬುದ್ಧಿಹೀನತೆ, ಭಗವಂತನ ನಿಂದನೆ ಮಾಡುತ್ತಾ ಬಂದೆವು. ಈಗ ತಾವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ, ತಾವು ತಿಳಿದುಕೊಂಡಿದ್ದೀರಾ ಅಂದಾಗ ಈಗ ಪುರುಷಾರ್ಥ ಮಾಡುತ್ತಿದ್ದೀರಾ ಭಿಕ್ಷುಕರಿಂದ ಅಂದ್ರೆ ಬಡವರಿಂದ ರಾಜಕುಮಾರರಾಗಲು. ಶ್ರೀಕೃಷ್ಣ ಸತ್ಯಯುಗದ ರಾಜಕುಮಾರ, ಅವರಿಗಾಗಿ ಹೇಳ್ತಾರೆ ಹದಿನಾರು ಸಾವಿರದ ನೂರ ಎಂಟು ಜನ ರಾಣಿಯರಿದ್ದರು, ಮಕ್ಕಳಿದ್ದರು ಎಂದು. ಈಗ ನಿಮಗಂತೂ ನಾಚಿಕೆ ಆಗತ್ತಂತಹ ಮಾತುಗಳನ್ನೆಲ್ಲ ಕೇಳಕ್ಕೆ ಹೇಳಕ್ಕೆ. ಯಾರಾದ್ರೂ ಪಾಪ ಮಾಡಿದ್ರೆ ಭಗವಂತನ ಮುಂದೆ ಹೋಗಿ ಕಿವಿ ಹಿಡ್ಕೊಳ್ತಾರೆ, ಹೇಳ್ತಾರೆ, ಏ ಭಗವಂತ, ಬಹಳ ದೊಡ್ಡ ತಪ್ಪಾಗಿದೆ, ದಯೆ ತೋರಿಸಿ ಕ್ಷಮೆ ಮಾಡಿ ಎಂದು. ತಾವೆಷ್ಟು ದೊಡ್ಡ ತಪ್ಪು ಮಾಡಿದ್ದೀರಾ? ತಂದೆ ತಿಳಿಸುತ್ತಾರೆ, ಡ್ರಾಮಾದಲ್ಲಿ ಈ ರೀತಿ ಇದೆ, ಯಾವಾಗ ಈ ರೀತಿ ಆಗುತ್ತೀರಾ ಆಗ ನಾನು ಬರುತ್ತೇನೆ. ಈಗ ತಂದೆ ಹೇಳ್ತಾರೆ, ತಾವು ಸರ್ವಧರ್ಮಾತ್ಮಗಳ ಕಲ್ಯಾಣ ಮಾಡಬೇಕು. ತಂದೆ ಎಲ್ಲರ ಸದ್ಗತಿ ಮಾಡುತ್ತಾರೆ. ಆ ತಂದೆಗಾಗಿ ಎಲ್ಲ ಧರ್ಮದವರು ಹೇಳುತ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಇದನ್ನು ಎಲ್ಲಿಂದ ಕಲಿತರು? ಭಗವಾನ್ ವಾಚ ಆಗಿದೆ, ನಾನು ಸರ್ವವ್ಯಾಪಿ ಅಲ್ಲ, ನಿಮ್ಮ ಕಾರಣದಿಂದಾಗಿ ಅನ್ಯರ ಸ್ಥಿತಿಯು ಈ ರೀತಿ ಆಗಿದೆ. ಕರೆಯುತ್ತಾರೆ ಏ ಪತಿತ ಪಾವನ ಎಂದು, ಆದರೆ ತಿಳಿದುಕೊಳ್ಳುವುದಿಲ್ಲ. ನಾವು ಯಾವಾಗ ಮೊಟ್ಟ ಮೊದಲು ಮನೆಯಿಂದ ಬಂದೆವು ಆಗ ಪತಿತರಾಗಿದ್ದೇವೆ? ಇಲ್ಲ, ಪವಿತ್ರರಾಗಿದ್ದೆವು. ದೇಹಾಭಿಮಾನಿಗಳಾಗುವ ಕಾರಣ ಪತಿತರಾದೆವು. ಯಾವುದೇ ಧರ್ಮದವರು ಬರುತ್ತಾರೆ ಅವರನ್ನ ಕೇಳಬೇಕು, ಪರಂಪಿತ ಪರಮಾತ್ಮನ ಪರಿಚಯ ತಮಗಿದೆಯೇ, ಎಲ್ಲಿ ನಿವಾಸ ಮಾಡುತ್ತಾರೆಂದು ಕೇಳಬೇಕು. ಆಗ ಅವ್ರು ಹೇಳ್ತಾರೆ ಮೇಲೆ ಇದ್ದಾರೆ ಅಥವಾ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮ ಕಾರಣದಿಂದಾಗಿ ಪೂರ್ತಿ ಪ್ರಪಂಚದ ಸಂಪಾದನೆ ನಷ್ಟವಾಗ್ಬಿಟ್ಟಿದೆ ಅಂದ್ರೆ ಹ್ಮ್ ಸರ್ವವ್ಯಾಪಿ ಅಂತ ಹೇಳಿದ್ದೆ ಯಾರು? ದೇವಿ ದೇವತಾ ಧರ್ಮದವರೇ. ಅವಾಗ ಸತ್ಯುಗದಿಂದ ಹ್ಮ್ ಜನ್ಮ ಪಡೀತಾ ಪಡೀತಾ ದ್ವಾಪರ ಯುಗದಲ್ಲಿ ಬಂದ್ವಿ, ಅವಾಗಲೇ ಶುರು ಮಾಡಿದ್ದು ಅಲ್ವಾ. ಅನಂತರ ಅವ್ರ ಹಿಂದೆ ಬರುವಂತಹವರು ಕೂಡ ಅದೇ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಬಾಬಾ ಹೇಳುತ್ತಾರೆ, ನಿಮಿತ್ತರು ನೀವಾಗಿದ್ದೀರಾ, ಎಲ್ಲರಿಗೂ ಈಗ ಹೇಳಬೇಕು ಏನು, ಭಗವಂತ ಸರ್ವವ್ಯಾಪಿ ಅಲ್ಲ, ಪೂರ್ತಿ ಬಾಬನ ಪರಿಚಯ ಕೊಡಬೇಕು. ಬಲೆ ಡ್ರಾಮಾನುಸಾರವಾಗಿ ಆಗತ್ತೆ, ಆದ್ರೆ ನೀವು ಪತಿತರಾದ್ರಿ ಅಲ್ವಾ, ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಈಗ ಪುಣ್ಯಾತ್ಮರಾಗಲು ತಂದೆಯನ್ನು ಕರೆಯುತ್ತಾರೆ. ಎಲ್ಲ ಧರ್ಮದವರನ್ನ ಮುಕ್ತಿಧಾಮ ಮನೆಯಲ್ಲಿ ಕರೆದುಕೊಂಡು ಹೋಗಲಾಗುವುದು, ಅಲ್ಲಿ ಪವಿತ್ರರಾಗಿರುತ್ತಾರೆ. ಅದು ಸಹ ಡ್ರಾಮಾ ತಯಾರಾಗಿದೆ, ಅದನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಈ ಜ್ಞಾನ ಎಲ್ಲ ಧರ್ಮದವರಿಗಾಗಿ ಇದೆ. ಬಾಬಾರವರ ಬಳಿ ಒಮ್ಮೆ ಸಮಾಚಾರ ಬಂದಿತ್ತು. ಒಬ್ಬ ಆಚಾರ್ಯರಿದ್ರಂತೆ, ಅವ್ರು ಹೇಳಿದ್ರಂತೆ, ನಾನು ನಿಮ್ಮೆಲ್ಲ ಆತ್ಮರಲ್ಲಿ ಪರಮಾತ್ಮ ಇದ್ದಾರೆಂದು.
ಅಥವಾ ತಾವು ಪರಮಾತ್ಮ ಎಂದು ತಿಳಿದು ನಮಸ್ಕಾರ ಮಾಡುತ್ತೇನೆ ಎಂದು. ಈಗ ಇಷ್ಟೆಲ್ಲ ಜನ ಪರಮಾತ್ಮ ಹೇಗಾಗ್ತಾರೆ? ಏನು ಅವರೆಲ್ಲರೂ ಪರಮಾತ್ಮನ? ಏನು ತಿಳಿದುಕೊಂಡಿಲ್ಲ. ಯಾರು ಭಕ್ತಿ ಜಾಸ್ತಿ ಮಾಡಿಲ್ಲ ಅವರು ನಿಲ್ಲುವುದಿಲ್ಲ. ಸೆಂಟರ್ಸಲ್ಲಿಯೂ ಸಹ ಕೆಲವರು ಎಷ್ಟು ಸಮಯ, ಇನ್ನು ಕೆಲವರು ಎಷ್ಟು ಸಮಯ ನಿಲ್ತಾರೆ. ಕೆಲವರು ಸ್ವಲ್ಪ ವರ್ಷಗಳು ನಿಲ್ತಾರೆ, ಕೆಲವರು ಸ್ವಲ್ಪ ತಿಂಗಳುಗಳು, ಆ ರೀತಿ. ಕೆಲವರಂತೂ ನಿಲ್ಲೋದೇ ಇಲ್ಲ. ಇದರಿಂದ ತಿಳಿದುಕೊಳ್ಳಬೇಕು ಭಕ್ತಿ ಕಡಿಮೆ ಮಾಡಿದ್ದಾರೆ, ಆದ್ದರಿಂದ ನಿಲ್ಲುವುದಿಲ್ಲ. ಮತ್ತೆಯೂ ಸಹ ಎಲ್ಲಿ ಹೋಗ್ತಾರವರು? ಬೇರೆ ಯಾವುದೋ ಅಂಗಡಿ ಇಲ್ಲ, ಸುಖ ಶಾಂತಿ ಸರ್ವಸ್ವವೂ ಸಿಗುವಂತಹದ್ದು. ಅಂತಹ ಏನಾದರೂ ಯುಕ್ತಿಯನ್ನು ರಚಿಸಬೇಕು. ಮನುಷ್ಯರು ಈ ಜ್ಞಾನವನ್ನು ಬೇಗ ತಿಳಿದುಕೊಳ್ಳಬೇಕು. ಈಗಂತೂ ಎಲ್ಲರಿಗೂ ಸಂದೇಶ ಕೊಡಲೇಬೇಕಾಗಿದೆ. ಇದನ್ನು ಹೇಳಬೇಕಾಗಿದೆ, ತಂದೆಯನ್ನು ನೆನಪು ಮಾಡಿ ಎಂದು. ತಾವೇ ಪೂರ್ತಿ ನೆನಪು ಮಾಡಲಿಲ್ಲವೆಂದರೆ ನೀವು ಹೇಳುವ ಜ್ಞಾನದ ಬಾಣ, ನಿಮ್ಮ ಮಾತಿನ ಬಾಣ ಹೇಗೆ ಬೇರೆಯವರಿಗೆ ತಾಗುವುದು? ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ ಚಾರ್ಟ್ ಇಡಿ. ಮುಖ್ಯ ಮಾತಾಗಿದೆ ಪಾವನರಾಗುವುದು. ಎಷ್ಟೆಷ್ಟು ಪಾವನರಾಗುತ್ತೀರಾ ಅಷ್ಟು ಜ್ಞಾನ ಧಾರಣೆಯಾಗುವುದು, ಖುಷಿಯೂ ಆಗುವುದು. ತಾವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು, ನಮ್ಮೆಲ್ಲರ ಉದ್ಧಾರ ಆಗುತ್ತಿದೆ ಎಂದು. ತಂದೆಯೇ ಬಂದು ಸದ್ಗತಿ ಮಾಡುತ್ತಿದ್ದಾರೆ. ತಂದೆಗೆ ದುಃಖ ಖುಷಿಯ ಮಾತು ಇಲ್ಲ. ಬಾಬರೂರು ದುಃಖಿತರಾಗ್ತಾರೆ ಅಥವಾ ಖುಷಿಯ ಪಡ್ತಾರೆ, ಆ ಮಾತು ಇಲ್ಲ. ಇದು ಡ್ರಾಮಾ ತಯಾರಾಗಿದೆ. ತಮಗಂತೂ ಯಾವುದು ದುಃಖ ಆಗಬಾರದು. ತಂದೆ ಸಿಕ್ಕಿದ್ದಾರೆ, ಮತ್ತಿನ್ನೇನು ಬೇಕು? ಕೇವಲ ತಂದೆಯ ಮತದಂತೆ ನಡೆಯಬೇಕು. ಈ ತಿಳುವಳಿಕೆಯು ಸಹ ಈಗ ತಮಗೆ ಸಿಗುತ್ತಿದೆ, ಸತ್ಯಯುಗದಲ್ಲಿ ಸಿಗುವುದಿಲ್ಲ. ಅಲ್ಲಂತೂ ಜ್ಞಾನದ ಮಾತೇ ಇರುವುದಿಲ್ಲ. ಇಲ್ಲಿ ತಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದಾಗ ತಾವು ಸ್ವರ್ಗಕ್ಕಿಂತಲೂ ಜಾಸ್ತಿ ಖುಷಿ ಇಲ್ಲಿ ಪಡಬೇಕು. ಸ್ವರ್ಗಕ್ಕಿಂತಲೂ ಜಾಸ್ತಿ ಖುಷಿ ಇಲ್ಲಿ ಇರಬೇಕು ಅಂತಾರೆ ಬಾಬಾ. ತಂದೆ ಹೇಳುತ್ತಾರೆ, ಹೊರದೇಶದಲ್ಲಿಯೂ ಸಹ ಹೋಗಿ ತಾವು ತಿಳಿಸಬೇಕು. ಎಲ್ಲ ಧರ್ಮದವರ ಮೇಲೆ ತಾವು ದಯೆ ತೋರಿಸಬೇಕು, ತಮಗ್ ದಯೆ ಬರಬೇಕು. ಎಲ್ಲರೂ ಹೇಳ್ತಾರೆ, ಏ ಭಗವಂತ ದಯೆ ತೋರಿಸಿ, ದುಃಖದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಎಂದು. ಆದರೆ ಏನನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆ ಅನೇಕ ಪ್ರಕಾರದ ಯುಕ್ತಿಗಳನ್ನು ತಿಳಿಸುತ್ತಾರೆ. ಎಲ್ಲರಿಗೂ ಇದನ್ನು ತಿಳಿಸಬೇಕು. ತಾವು ರಾವಣನ ಜೈಲಿನಲ್ಲಿ ಇದ್ದೀರಾ. ಹೇಳ್ತಾರೆ ಸ್ವತಂತ್ರ ಸಿಗಬೇಕೆಂದು. ಆದರೆ ವಾಸ್ತವದಲ್ಲಿ ಸ್ವತಂತ್ರ ಎಂದು ಯಾವುದಕ್ಕೆ ಹೇಳಲಾಗುವುದು? ಇದನ್ನು ಯಾರು ತಿಳಿದುಕೊಂಡಿಲ್ಲ.
ರಾವಣನ ಜೈಲಲ್ಲಂತೂ ಎಲ್ಲರೂ ಸಿಕ್ಕಿಕೊಂಡಿದ್ದಾರೆ. ಈಗ ಸತ್ಯವಾದ ಸ್ವತಂತ್ರತೆಯನ್ನು ಕೊಡುವವರು ತಂದೆ ಬಂದಿದ್ದಾರೆ. ಮತ್ತೆಯೂ ಸಹ ರಾವಣನ ಜೈಲಿನಲ್ಲಿ ಪರತಂತ್ರರಾಗಿ ಪಾಪಗಳನ್ನ ಮಾಡುತ್ತಲೇ ಇರುತ್ತಾರೆ. ಸತ್ಯವಾದ ಸ್ವತಂತ್ರತೆ ಯಾವುದಾಗಿದೆ ಇದು ಮನುಷ್ಯರಿಗೆ ತಿಳಿಸಬೇಕು. ತಾವು ಪತ್ರಿಕೆಗಳಲ್ಲಿಯೂ ಸಹ ಹಾಕಿಸಬಹುದು. ಇಲ್ಲಿ ರಾವಣನ ರಾಜ್ಯದಲ್ಲಿ ಸ್ವತಂತ್ರತೆ ಯಾರಿಗೂ ಇಲ್ಲ. ಬಹಳ ಶಾರ್ಟ್ ಆಗಿ ಬರೆಯಬೇಕು. ಜಾಸ್ತಿ ವಿಸ್ತಾರವಾಗಿ ಬರೆದ್ರೆ ಯಾರಿಗೂ ಅರ್ಥ ಆಗುವುದಿಲ್ಲ. ಹೇಳಿ, ತಮಗೆ ಸ್ವತಂತ್ರತೆ ಎಲ್ಲಿದೆ? ತಾವಂತೂ ರಾವಣನ ಜೈಲಿನಲ್ಲಿ ಇದ್ದೀರಾ. ತಮ್ಮ ಹೊರದೇಶದಲ್ಲಿಯೂ ಸಹ ತಮ್ಮ ಕೂಗು ಹರಡಬೇಕು. ಆ ಆಗ ಇಲ್ಲಿ ತಕ್ಷಣ ತಿಳಿದುಕೊಳ್ಳುತ್ತಾರೆ. ಒಬ್ಬರಿಬ್ಬರ ಮೇಲೆ ಈ ಒಂದು ಮುತ್ತುಗೆ ಹಾಕಬೇಕಂದ್ರೆ ಜ್ಞಾನ ತಿಳಿಸ್ಬೇಕು. ಅಂದಾಗ ಇದೇನ್ ಸ್ವತಂತ್ರತೆಯ ಅಂದ್ರೆ ಈಗ ಏನ್ ರಾವಣನ ಜೈಲಲ್ಲಿದ್ದಾರೆ, ಯಾರು ಸ್ವತಂತ್ರವಾಗಿ ಇಲ್ಲ. ಸ್ವತಂತ್ರರನ್ನಾಗಿ ಬಾಬಾ ತಮ್ಮನ್ನು ಮಾಡುತ್ತಿದ್ದಾರೆ. ರಾವಣನ ಜೈಲಿನಿಂದ ಸ್ವತಂತ್ರ ಮಾಡುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಅಲ್ಲಿ ನಾವು ಬಹಳ ಸ್ವತಂತ್ರರಾಗಿರುತ್ತೇವೆ, ಬಹಳ ಧನವಂತರಾಗಿರುತ್ತೇವೆ, ಯಾರ ದೃಷ್ಟಿಯೂ ನಮ್ಮ ಮೇಲೆ ಬೀಳುವುದಿಲ್ಲ. ನಂತರ ಯಾವಾಗ ಬಲಹೀನರಾಗುತ್ತೀರಾ ಆಗ ಎಲ್ಲರ ದೃಷ್ಟಿ ನಿಮ್ಮ ಮೇಲೆ ಬೀಳುವುದು. ನಿಮ್ಮ ಧನದ ಮೇಲೆ ಬಹಳ ದೃಷ್ಟಿ ಬೀಳುತ್ತದೆ. ಮಹಮ್ಮದ್ ಗಜನವಿ ಬಂದು ಮಂದಿರವನ್ನ ಲೂಟಿ ಮಾಡಿದರು. ಆಗ ನಿಮ್ಮ ಸ್ವತಂತ್ರತೆ ಪೂರ್ಣ ಆಯ್ತಲ್ವಾ? ನಿಮ್ಮ ಸ್ವ ನಿಮಗೆ ಸ್ವತಂತ್ರ ಇರಲಿಲ್ಲ ಅಲ್ವಾ? ಅಂದಾಗ ಲೂಟಿ ಯಾಕೆ ಮಾಡ್ಕೊಂಡೋದ್ರು ಸ್ವತಂತ್ರತೆ ಇತ್ತು ಅಂದರೆ? ರಾವಣ ರಾಜ್ಯದಲ್ಲಿ ಪರತಂತ್ರರಾಗಿದ್ದೀರಾ. ಈಗ ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ. ಈಗ ಸ್ವತಂತ್ರತೆಯನ್ನ ಪಡೆಯುತ್ತಿದ್ದೀರಾ. ಅವರಂತೂ ಸ್ವತಂತ್ರತೆ ಅಂದ್ರೆ ಯಾ ಏನು ತಿಳಿದುಕೊಂಡಿಲ್ಲ ಅಂದಾಗ ಈ ಮಾತನ್ನು ಸಹ ಯುಕ್ತಿಯಿಂದ ತಿಳಿಸಬೇಕು. ಯಾರು ಕಲ್ಪದ ಮೊದಲು ಸ್ವತಂತ್ರತೆಯನ್ನ ಪಡೆದಿದ್ದರೂ ಅವರು ಒಪ್ಪಿಕೊಳ್ಳುತ್ತಾರೆ. ತಾವು ತಿಳಿಸುತ್ತಾ ಇರಿ ಅಂದಾಗ ಎಷ್ಟು ಆರ್ಗ್ಯೂ ಮಾಡುತ್ತಾರೆ. ತಾವು ಯಾರಿಗಾದ್ರೂ ಹೇಳಿದ್ರೆ ಎಷ್ಟು ಆರ್ಗ್ಯೂ ಮಾಡ್ತಾರೆ, ಹೀಗೆ ಬುದ್ಧುಗಳಂತೆ ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ. ಆಗ ಮನಸ್ಸೇ ಆಗೋದಿಲ್ಲ ಮಾತನಾಡಲು. ತಂದೆ ಬಂದು ಸ್ವತಂತ್ರತೆಯನ್ನ ಕೊಡುತ್ತಾರೆ. ರಾವಣನ ಪರತಂತ್ರತೆಯಲ್ಲಿ ಬಹಳ ದುಃಖ ಇದೆ, ಅಪರಮಪಾರವಾದ ದುಃಖ ಇದೆ. ತಂದೆಯ ರಾಜ್ಯದಲ್ಲಿ ನಾವೆಷ್ಟು ಸ್ವತಂತ್ರರಾಗಿದ್ದೆವು. ಸ್ವತಂತ್ರತೆ ಎಂದು ಯಾವುದಕ್ಕೆ ಹೇಳಲಾಗುತ್ತೆಂದರೆ, ಯಾವಾಗ ನಾವು ಪವಿತ್ರ ದೇವತೆಗಳಾಗಿದ್ದೆವು ಆಗ ರಾವಣ ರಾಜ್ಯದಿಂದ ಮುಕ್ತರಾಗಿದ್ದೆವು. ಸತ್ಯವಾದ ಸ್ವತಂತ್ರತೆಯನ್ನು ತಂದೆಯೇ ಬಂದು ಕೊಡುತ್ತಾರೆ. ಈಗಂತೂ ಪರರಾಜ್ಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಸ್ವತಂತ್ರತೆ ಸಿಗುವುದು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಅವ್ರು ಹೇಳ್ತಾರೆ ಫಾರಿನ್ ಗವರ್ಮೆಂಟ್ ಹೋಯ್ತಲ್ವ, ನಾವು ಸ್ವತಂತ್ರರಾಗ್ಬಿಟ್ಟಿದೀವಿ ಎಂದು. ಈಗ ತಾವು ತಿಳ್ಕೊಂಡಿದ್ದೀರಾ, ಎಲ್ಲಿವರೆಗೆ ಪಾವನರಾಗುವುದಿಲ್ಲ ಅಲ್ಲಿಯವರೆಗೆ ಸ್ವತಂತ್ರರು ಎಂದು ಹೇಳುವುದಿಲ್ಲ.
ಮತ್ತೆ ಯಮದೂತರ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗುವುದು, ಪದವಿ ಭ್ರಷ್ಟವಾಗುವುದು. ತಂದೆ ಬಂದಿರುವುದೇ ಮನೆಗೆ ವಾಪಸ್ ಕರೆದುಕೊಂಡು ಹೋಗಲು. ಅಲ್ಲಿ ಎಲ್ಲರೂ ಸ್ವತಂತ್ರರಾಗಿ ಇರುತ್ತೀರಾ. ತಾವು ಎಲ್ಲ ಧರ್ಮದವರಿಗೂ ತಿಳಿಸಬಹುದು, ತಾವು ಆತ್ಮರಾಗಿದ್ದೀರಾ, ಮುಕ್ತಿಧಾಮದಿಂದ ಬಂದಿದ್ದೀರಾ ಪಾತ್ರವನ್ನು ಅಭಿನಯಿಸಲು. ಸುಖಧಾಮದಿಂದ ಮತ್ತೆ ದುಃಖಧಾಮದಲ್ಲಿ ತಮೋ ಪ್ರಧಾನ ಪ್ರಪಂಚದಲ್ಲಿ ಬಂದಿದ್ದೀರಾ. ತಂದೆ ಹೇಳುತ್ತಾರೆ, ನೀವು ನನ್ನ ಸಂತಾನರಾಗಿದ್ದೀರಾ, ರಾವಣನ ಸಂತಾನರಲ್ಲ. ನಾನು ನಿಮಗೆ ರಾಜ್ಯ ಭಾಗ್ಯವನ್ನು ಕೊಟ್ಟು ಹೋಗಿದ್ದೆ. ನೀವು ನಿಮ್ಮ ರಾಜ್ಯದಲ್ಲಿ ಎಷ್ಟು ಸ್ವತಂತ್ರರಾಗಿದ್ದೀರಿ. ಈಗ ಪುನಃ ಅಲ್ಲಿ ಹೋಗಲು ಪಾವನರಾಗಬೇಕು. ತಾವು ಎಷ್ಟು ಧನವಂತರಾಗುತ್ತೀರಾ. ಅಲ್ಲಂತೂ ಹಣದ ಚಿಂತೆಯೇ ಇರುವುದಿಲ್ಲ. ಬಲೆ ಬಡವರಾಗಿದ್ರು ಮತ್ತೆಯೂ ಸಹ ಹಣದ ಚಿಂತೆ ಇರುವುದಿಲ್ಲ, ಸುಖಿಗಳಾಗಿರುತ್ತೀರಾ. ಚಿಂತೆ ಇಲ್ಲಿ ಇರುವುದು. ಬಾಕಿ ರಾಜಧಾನಿಯಲ್ಲಿ ನಂಬರ್ ವಾರ್ ಪದವಿಗಳಂತೂ ಇರುತ್ತವೆ. ಸೂರ್ಯವಂಶಿ ರಾಜರ ಸಮಾನ ಎಲ್ಲರೂ ಆಗುವುದಿಲ್ಲ. ಎಷ್ಟು ಪರಿಶ್ರಮವೋ ಅಷ್ಟು ಶ್ರೇಷ್ಠ ಪದವಿ. ತಾವೆಲ್ಲ ಧರ್ಮದವರಿಗೆ ಸರ್ವಿಸ್ ಮಾಡಬೇಕು, ಹೊರದೇಶದವರಿಗೂ ಸಹ ತಿಳಿಸಬೇಕು. ತಾವೆಲ್ಲರೂ ಸಹ ಸಹೋದರ ಸಹೋದರರಾಗಿದ್ದೀರಾ ಅಲ್ವಾ? ಎಲ್ಲರೂ ಶಾಂತಿಧಾಮದಲ್ಲಿ ಇರುತ್ತೀರಾ. ಈಗ ರಾವಣ ರಾಜ್ಯದಲ್ಲಿ ಇದ್ದೀರಾ. ಈಗ ಮನೆಗೆ ಹೋಗುವ ಮಾರ್ಗ ತಮಗೆ ತೋರಿಸುತ್ತಿದ್ದೇವೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಹೇಳ್ತಾರೆ ಭಗವಂತ ಎಲ್ಲರನ್ನ ಮುಕ್ತರನ್ನಾಗಿ ಮಾಡುತ್ತಾರೆಂದು. ಆದರೆ ಇದನ್ನು ತಿಳಿದುಕೊಂಡಿಲ್ಲ, ಹೇಗೆ ಮುಕ್ತರನ್ನಾಗಿ ಮಾಡುತ್ತಾರೆ? ಮಕ್ಕಳು ಎಲ್ಲಾದರೂ ತಬ್ಬಿಬ್ಬಾಗ್ತಾರೆ ಅಂದಾಗ ಹೇಳುತ್ತಾರೆ, ಬಾಬಾ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಮತ್ತೆ ಲಿಬ್ರೇಟ್ ಸಿಗತ್ತೆ, ಮುಕ್ತಿ ಸಿಗತ್ತೆ, ಮಾರ್ಗವನ್ನ ತೋರಿಸ್ತಾರೆ ತಂದೆ. ಬೇಹದ್ದಿನ ತಂದೆಗೆ ಹೇಳ್ತಾರೆ, ಬಾಬಾ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಎಂದು. ಬಾಬಾ ಹೇಳ್ತಾರೆ, ನೀವು ನಡೀರಿ, ನಾನು ಕೂಡ ನಿಮ್ಮ ಹಿಂದೆ ಬರ್ತೇನೆ. ತಂದೆ ಇಲ್ಲದ ಹೊರತು ಯಾರೂ ಸಹ ಮಾರ್ಗವನ್ನ ತೋರಿಸಲಾಗುವುದಿಲ್ಲ. ಎಷ್ಟೆಲ್ಲ ಶಾಸ್ತ್ರಗಳನ್ನ ಓದುತ್ತಿದ್ದೆವು, ತೀರ್ಥಯಾತ್ರೆಗಳಲ್ಲಿ ಪೆಟ್ಟನ್ನು ತಿನ್ನುತ್ತಿದ್ದೆವು, ಆದ್ರೆ ಭಗವಂತನನ್ನ ತಿಳಿದುಕೊಂಡಿರಲಿಲ್ಲ. ಮತ್ತೆ ಹುಡುಕೋದು ಎಲ್ಲಿಂದ? ಸರ್ವವ್ಯಾಪಿ ಆಗಿದ್ದಾರೆ ಅಂದ್ರೆ ಎಲ್ಲಿ ಸಿಗ್ತಾರೆ? ಎಷ್ಟು ಅಜ್ಞಾನದ ಅಂಧಕಾರದಲ್ಲಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಅವರೇ ಬಂದು ತಾವು ಮಕ್ಕಳನ್ನು ಅಜ್ಞಾನದ ಅಂಧಕಾರದಿಂದ ಹೊರತೆಗೆಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಒಬ್ಬ ತಂದೆ ಸಿಕ್ಕಿದ್ದಾರೆ, ಆದ್ದರಿಂದ ಯಾವುದೇ ಮಾತಿನ ಚಿಂತೆ ಮಾಡಬಾರದು. ಅವರ ಮತದಂತೆ ನಡೆಯುತ್ತಾ ಬೇಹದ್ದಿನ ಬುದ್ಧಿವಂತರಾಗಿ ಖುಷಿ ಖುಷಿಯಿಂದ ಎಲ್ಲರ ಉದ್ಧಾರ ಮಾಡಲು ನಿಮಿತ್ತರಾಗಬೇಕು. ಎರಡನೇ ಪಾಯಿಂಟು, ಯಮದೂತರ ಶಿಕ್ಷೆಗಳಿಂದ ಬಚಾವಾಗಲು ಅಥವಾ ಸತ್ಯ ಸ್ವತಂತ್ರತೆಯನ್ನು ಪಡೆಯಲು ಅವಶ್ಯವಾಗಿ ಪಾವನರಾಗಬೇಕು. ಜ್ಞಾನ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಇದನ್ನು ಧಾರಣೆ ಮಾಡಿಕೊಂಡು ಧನವಂತರಾಗಬೇಕು. ವರದಾನ, ಜ್ಞಾನದ ಪ್ರಕಾಶ ಮತ್ತು ಶಕ್ತಿಯಿಂದ ತಪ್ಪನ್ನು ಸರಿಯಲ್ಲಿ ಪರಿವರ್ತನೆ ಮಾಡುವಂತಹ ಜ್ಞಾನಿತು ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ ಹೇಳಲಾಗತ್ತೆ, ಜ್ಞಾನ ಶಕ್ತಿಯಾಗಿದೆ, ಪ್ರಕಾಶವಾಗಿದೆ ಎಂದು. ಎಲ್ಲಿ ಪ್ರಕಾಶವಿರತ್ತೆ ಅಲ್ಲಿ ತಪ್ಪಾಗಿರುವಂತಹದ್ದು ಅಂದರೆ ಇದು ತಪ್ಪು, ಇದು ಸರಿ, ಇದು ಅಂಧಕಾರ, ಇದು ಪ್ರಕಾಶ, ಇದು ವ್ಯರ್ಥ, ಇದು ಸಮರ್ಥ, ಇದು ಗೊತ್ತಾಗತ್ತೆ. ಅಂದಾಗ ತಪ್ಪನ್ನ ತಿಳಿದುಕೊಳ್ಳುವಂತಹ ತಪ್ಪು ಕರ್ಮಗಳು, ಸಂಕಲ್ಪಗಳಿಗೆ ವಶೀಭೂತರಾಗುವಂತಹದ್ದು ಆಗೋದಿಲ್ಲ. ಇದೆಲ್ಲ ತಿಳುವಳಿಕೆ ಇದ್ದಾಗ ತಪ್ಪು ಅಂತ ಗೊತ್ತಾಗತ್ತೆ, ಮತ್ತೆ ಅದಕ್ಕೆ ವಶೀಭೂತರಾಗುವುದಿಲ್ಲ. ಜ್ಞಾನಿ ಆತ್ಮ ಅಂದರೆ ಅರ್ಥ ಬುದ್ಧಿವಂತರು, ತಿಳುವಳಿಕೆ ಉಳ್ಳವರು, ಜ್ಞಾನ ಸ್ವರೂಪರು. ಅವರು ಎಂದಿಗೂ ಈ ರೀತಿ ಹೇಳುವುದಿಲ್ಲ, ಈ ರೀತಿ ಆಗಬೇಕಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು, ಇದು ಹೇಳಲ್ಲ. ಆದರೆ ಅವರ ಹತ್ರ ತಪ್ಪನ್ನು ಸಹ ಸರಿಯಲ್ಲಿ ಪರಿವರ್ತನೆ ಮಾಡುವ ಶಕ್ತಿ ಇರುತ್ತೆ. ಸ್ಲೋಗನ್, ಯಾರು ಸದಾ ಶುಭ ಚಿಂತಕ ಮತ್ತು ಶುಭ ಚಿಂತನೆಯಲ್ಲಿರುತ್ತಾರೆ ಅವರು ವ್ಯರ್ಥ ಚಿಂತನೆಯಿಂದ ಮುಕ್ತರಾಗುತ್ತಾರೆ. ಓಂ ಶಾಂತಿ.